ರಾಮಚರಿತೆಯ ಭಾಗ 2. ವಿಶ್ವಾಮಿತ್ರರು ರಾಮ ಲಕ್ಷ್ಮಣರೊಡಗೂಡಿ ಅಯೋಧ್ಯೆಯಿಂದ ಹೊರಟರು. ದಾರಿಯಲ್ಲಿ ಅನೇಕ ಊರು, ನದಿ, ಬೆಟ್ಟ, ಗುಡ್ಡಗಳನ್ನು ದಾಟಿ ಅಲ್ಲಿರುವ ವಿಶೇಷತೆಗಳನ್ನು ರಾಮ ಲಕ್ಷ್ಮಣರಿಗೆ ವಿವರಿಸುತ್ತಾ ಮುಂದೆ ಸರಯೂ ನದಿಯ ಬಳಿಗೆ ಬಂದು ನದಿಯ ಜಲವನ್ನು ಅಚಮನ ಮಾಡಲು ಹೇಳಿದರು. ನಂತರ ಎಲ್ಲ ಮಂತ್ರಗಳನ್ನು ತಿಳಿಸುತ್ತಾ ಬಲ ಮತ್ತು ಅತಿಬಲ ಎಂಬ ಮಂತ್ರವನ್ನು ಉಪದೇಶಿಸಿದರು. ಅವು ಹಸಿವಾಗಲಿ, ಬಾಯಾರಿಕೆಯಾಗಲಿ, ಆಯಾಸವಾಗಲಿ ಆಗದಂತೆ ಮಾಡುವ ಮಂತ್ರಗಳಿವು. ಹಾಗೂ ಆ ರಾತ್ರಿಯನ್ನು ಅಲ್ಲೇ ಕಳೆದು ಮಾರನೇ ದಿನ ಮೂವರು ಪ್ರಯಾಣ ಬೆಳೆಸಿ ಗಂಗಾ ಹಾಗೂ ಸರಯೂ ನದಿಗಳ ಸಂಗಮ ಸ್ಥಳಕ್ಕೆ ಆಗಮಿಸಿದರು. ಹಾಗೂ ಆ ಸ್ಥಳದ ಮಹಿಮೆಯನ್ನು ಮಕ್ಕಳಿಬ್ಬರಿಗೂ ಸವಿಸ್ತಾರವಾಗಿ ವಿವರಿಸಿದರು ವಿಶ್ವಾಮಿತ್ರರು. ವಿಶ್ವಾಮಿತ್ರರು ಪಾರ್ವತಿ ಕಲ್ಯಾಣಕ್ಕೆ ಕಾರಣ, ಪರಿಣಾಮ ಹಾಗೂ ಬ್ರಹ್ಮದೇವರ ಸಂಕಲ್ಪದಂತೆ ಸರೋವರ ಕೈಲಾಸದಲ್ಲಿ ಹುಟ್ಟಿದ್ದು, ಅದನ್ನು ಮಾನಸ ಸರೋವರ ಎನ್ನುವರು. ಹಾಗೂ ಅದು ಉಕ್ಕಿ ಉಕ್ಕಿ ಹರಿದು ನದಿಯಾಗಿ ಸರಯೂ ನದಿಯಾಯಿತು ಎಂದು ತಿಳಿಸಿದಾಗ ರಾಮ ಲಕ್ಷ್ಮಣರು ಸರಯೂ ನದಿಗೆ ನಮಸ್ಕರಿಸಿದರು. ಗಂಗಾ ನದಿಯಲ್ಲಿ ದ್ರೋಣಿಯಲ್ಲಿ ಪ್ರಯಾಣ ಮುಂದುವರಿಸಿ ದಕ್ಷಿಣ ತೀರವನ್ನು ತಲುಪಿದರು. ಅಲ್ಲಿ ಹಚ್ಚ ಹಸಿರಿನಿಂದ ಕೂಡಿದ್ದ ಗಿಡ ಮರ ಬಳ್ಳಿಗಳು ಇದ್ದವು ಹಾಗೂ ಕ್ರೂರ ಮೃಗಗಳಿಂದ ಕೂಡಿದ್ದ ದಟ್ಟವಾದ ಕಾಡನ್ನು ಪ್ರವೇಶಿಸಿದರು. ಅದುವೇ ದಂಡಕಾರಣ್ಯ. ಈ ದಂಡಕಾರಣ್ಯದಲ್ಲಿ ತಾಟಕಿ ಎಂಬ ಯಕ್ಷಿಣಿಯು ಇಲ್ಲಿ ವಾಸವಾಗಿದ್ದಾಳೆ. ಬಹಳ ದುಷ್ಟೆ. ಇವಳು ಸುಕೇತು ಎಂಬ ಯಕ್ಷನ ಮಗಳು ಹಾಗೂ ಮಾರೀಚ ಮತ್ತು ಸುಬಾಹು ಎಂಬ ಮಕ್ಕಳಿದ್ದಾರೆ ಇವಳಿಗೆ. ಇವರು ಮೂವರು ಬಲು ಕ್ರೂರಿ. ಇಲ್ಲಿನ ರಾಜ್ಯದಲ್ಲಿ ಸೇರಿಕೊಂಡು ಪ್ರಜೆಗಳಿಗೆ ಕಾಟ ಕೊಡುತ್ತಾ ಇದ್ದರು. ಇವರ ಕ್ರೌರ್ಯವನ್ನು ತಾಳಲಾರದೆ ರಾಜ್ಯದಿಂದ ಓಡಿ ಹೋಗಿ ಈ ರಾಜ್ಯದಲ್ಲಿ ಪ್ರಜೆಗಳು ಇಲ್ಲದಾಗಿ ಈಗ ಇಂತಹ ಘೋರ ಅರಣ್ಯವಾಯಿತು. ಮೊದಲಿಗೆ ನಾವು ತಾಟಕಿಯನ್ನು ಸಂಹರಿಸಬೇಕು ಎಂದು ರಾಮನಿಗೆ ಹೇಳಿದರು. ನಂತರ ಅವಳ ಮಕ್ಕಳನ್ನು ಕೊಲ್ಲಬಹುದು ಎಂದು ಸಲಹೆ ನೀಡಿದರು. ರಾಮನು ಆಗ, ಸ್ತ್ರೀ ಹತ್ಯೆ ಮಹಾಪಾಪವಲ್ಲವೇ ಗುರುಗಳೇ ಎಂದು ಕೇಳಿದನು. ಅದಕ್ಕೆ ದುಷ್ಟರು ಯಾರೇ ಆಗಿರಲಿ ಅವರನ್ನು ನಿರ್ಲಕ್ಷಿಸುವುದು ಪಾಪ ಎಂದರು. ಇವರು ಮಹಾದುಷ್ಟರಾಗಿರುವುದಕ್ಕೆ ಇವರನ್ನು ಕೊಂದರೆ ಯಾವುದೇ ಪಾಪವಿಲ್ಲ ಎಂದರು.
ವಿಶ್ವಾಮಿತ್ರರು ರಾಮನಿಗೆ ಬಾಣ ಹೂಡಲು ಹೇಳಿದರು. ರಾಮನ ಬಿಲ್ಲಿಂದ ಹೊರಟ ಬಾಣವು ಟೇಂಕಾರ ಮಾಡುತ್ತಾ ಕಾಡಿನಲ್ಲಿ ಮೊಳಗಿ ಪ್ರತಿಧ್ವನಿಸಿತು ಹಾಗೂ ಪ್ರಾಣಿ ಪಕ್ಷಿಗಳು, ಕಾಡು ಪ್ರಾಣಿಗಳು ಬೆಚ್ಚಿ ಬಿದ್ದು ಗದ್ದಲ ಮಾಡಲಾರಂಭಿಸಿತು. ಬಾಣದ ಠೇಂಕಾರವನ್ನು ಕೇಳಿದ ತಾಟಕಿಗೆ ಆಶ್ಚರ್ಯವಾಯಿತು. ಭಯ ಮತ್ತು ಕೋಪಗೊಂಡು ನನ್ನನ್ನು ಕೆಣಕುವವರಾರು ಎಂದು ಕಿರುಚುತ್ತಾ ಆರ್ಭಟಿಸುತ್ತಾ ರಾಮನೆದುರು ಬಂದು ನಿಂತಳು. ಆದರೆ ರಾಮನಾಗಲಿ ಲಕ್ಷ್ಮಣನಾಗಲಿ ಒಂಚೂರು ಹೆದರದೆ ನಿಂತಿರುವುದು ನೋಡಿ ಸುತ್ತಲೂ ಧೂಳೆಬ್ಬಿಸಿ ಕಲ್ಲುಗಳ ಮಳೆಗರೆಯುತ್ತಾ ಭಯಂಕರವಾಗಿ ಕೂಗಿದಳು. ಅವಳು ಹಾಕಿದ ಕಲ್ಲುಗಳನ್ನು ತನ್ನ ಬಾಣಗಳಿಂದ ತಡೆಯುತ್ತಾ ಅವಳ ಮುಂದೆ ಬಂದು ಅವಳ ಕೈಕಾಲುಗಳನ್ನು ಕತ್ತರಿಸಿದ. ಅಷ್ಟರಲ್ಲಿ ಲಕ್ಷ್ಮಣನು ಅವಳ ಮೂಗು ಕತ್ತರಿಸಿ ಮತ್ತು ಅವರಿಬ್ಬರ ಮಧ್ಯದಲ್ಲಿ ಮಹಾಯುದ್ಧವೇ ಆಗಿ ಹೋಗುತ್ತಿತ್ತು. ವಿಶ್ವಾಮಿತ್ರರು, ರಾಮ, ಕತ್ತಲಾದರೆ ದೈತ್ಯರ ಶಕ್ತಿ ವೃದ್ಧಿಸುತ್ತದೆ, ಆಮೇಲೆ ಅವರನ್ನು ಕೊಲ್ಲಲು ಬಹಳ ಕಷ್ಟವಾಗುತ್ತದೆ, ಅವಳನ್ನು ಕೊಂದು ಬಿಡು ಎಂದರು. ಆಗ ರಾಮನು ಬಾಣ ಬಿಟ್ಟು ಅದು ತಾಟಕಿಯ ಎದೆಗೆ ನಾಟಿತು ಹಾಗೂ ಎದೆ ಬಿರಿದು ಭಯಂಕರವಾಗಿ ಆರ್ಭಟಿಸುತ್ತಾ ಕೆಳಗೆ ಸತ್ತು ಬಿದ್ದಳು. ಇಲ್ಲಿಗೆ ವಿಶ್ವಾಮಿತ್ರರು ರಾಮಲಕ್ಷ್ಮಣರೊಳಗೂಡಿ ನಡೆದ ಒಂದು ಯುದ್ಧದ ತಾಟಕಿ ಸಂಹಾರದ ಕಥೆಯು ಮುಗಿಯುತ್ತದೆ.